ವೀಕ್ಷಕರೇ, ಆತ್ಮೀಯ ಬಂಧು ಮಿತ್ರರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ವಿಡಿಯೋದ ಮಾಹಿತಿ ಯಾವುದೆಂದರೆ, ಸೂರ್ಯ ಮತ್ತು ಕೇತುವಿನ ಸಂಯೋಗವು ಈ ಭೌತಿಕ ಜಗತ್ತಿನಲ್ಲಿ ಹೇಗೆ ಅಸ್ತಿತ್ವ ಪಡೆದಿದೆ ಎಂದು ತಿಳಿಯೋಣ. ಸೂರ್ಯನ ಬಗ್ಗೆ ತಿಳಿಯೋಣ. ಸೂರ್ಯನು ಅಧಿಕಾರ, ಸ್ಥಾನ ಮತ್ತು ಅಹಂ, ಸಾಧನೆ ಮುಖ್ಯ ಬಿಂದುವನ್ನು ಸೂರ್ಯನು ಸೂಚಿಸುತ್ತಾನೆ. ಆದರೆ ಕೇತುವು ಶಕ್ತಿಯಂತಹ ಗುಣಲಕ್ಷಣಗಳ ಭೌತಿಕ ಸ್ವಾಧೀನದ ಹಿನ್ನಡೆ ಸಾಕ್ಷಾತ್ಕಾರವನ್ನು ನೀಡುತ್ತದೆ. ಸ್ಥಾನಮಾನ ಮತ್ತು ಯಶಸ್ಸು. ಆದ್ದರಿಂದ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಬಲವಿನ ಕಡೆಗೆ ಗಮನವನ್ನು ಬದಲಾವಣೆ ಇರುತ್ತದೆ. ಗ್ರಹಗಳ ಸಂಯೋಗವೇ ಸೂರ್ಯ ಮತ್ತು ಕೇತುವಿನ ಸಂಯೋಗ ಎನ್ನುತ್ತಾರೆ. ಬಲವಾದ ಸೂರ್ಯ ಮತ್ತು ಕೇತು ಸಂಯೋಗವು ನಿಮಗೆ ಭೌತಿಕ ವಸ್ತುಗಳ ಸ್ವಾಧೀನದ ಮೇಲೆ ವಿಶ್ವಾಸವನ್ನು ನೀಡುತ್ತದೆ. ಆದರೆ ಕೇತುವಿನ ಉಪಸ್ಥಿತಿಯು ನಿಮ್ಮನ್ನು ವಾಸ್ತವಕ್ಕೆ ಆಧಾರವಾಗಿಸುತ್ತದೆ, ಅದರಿಂದ ನೀವು ಗರಿಷ್ಠ ಮಟ್ಟದ ಸಾಧನೆಗಳಿಗಾಗಿ ಹಂಬಲಿಸುವುದಿಲ್ಲ. ಬಲವಾದ ಸೂರ್ಯ ಮತ್ತು ಕೇತು ಸಂಯೋಗವು ನಿಮಗೆ ವ್ಯಕ್ತಿತ್ವದಲ್ಲಿ ದುರ್ಬಲವಾದ ಇಚ್ಛಾಶಕ್ತಿಯನ್ನು ನೀಡುತ್ತದೆ. ಅದು ವ್ಯಕ್ತಿಯು ನಿಮ್ಮ ಜವಾಬ್ದಾರಿಗಳನ್ನು ಇತರರ ಮೇಲೆ ವರ್ಗಾಯಿಸಲು ಬಲವಾದ ಒಲವನ್ನು ಹೊಂದುವ ಬಲವಾದ ಸಾಧ್ಯತೆಯನ್ನು ಸೃಷ್ಟಿಸುತ್ತದೆ. ಸೂರ್ಯ ಮತ್ತು ಕೇತುವಿನ ಸಂಯೋಗವು ನಿಮಗೆ ವಿಶೇಷವಾಗಿ ತಂದೆ, ಪೂರ್ವಜರು, ಸರ್ಕಾರ ನಿರ್ವಹಣೆ, ಖ್ಯಾತಿ ಮತ್ತು ವಿಶ್ವಾಸದೊಂದಿಗೆ ಕಠಿಣ ಸಮಯವನ್ನು ಸೂಚಿಸುತ್ತದೆ. ಸೂರ್ಯ ಮತ್ತು ಕೇತುವಿನ ಸಂಯೋಗವು ನಿಮ್ಮ ಅಂಗೈಯಲ್ಲಿನ ಮುಳ್ಳಿನಂತಿದೆ. ಅದು ನಿಮ್ಮ ಎಲ್ಲ ಸಕಾರಾತ್ಮಕ ಗುಣಗಳನ್ನು ಕಲುಷಿತಗೊಳಿಸುತ್ತದೆ, ಆಳವಾಗಿ ನೋಯಿಸುತ್ತದೆ ಮತ್ತು ನೀವು ವಿಧಿಯ ಕೈಗೊಂಬೆಯಾಗಿ ನಡೆಸುತ್ತದೆ. ಸಂದರ್ಭಗಳಲ್ಲಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅವರಿಗೆ ಅವಕಾಶ ನೀಡುವುದಿಲ್ಲ ಮತ್ತು ಇತರರ ಮೇಲೆ ಅವಲಂಬಿತವಾಗಿರುತ್ತಾರೆ. ಶಕ್ತಿಯುತ ಸೂರ್ಯನ ಪರಿಣಾಮ ಸಂಯೋಗದಲ್ಲಿ ಕೇತುವಿನ ಮೇಲೆ ಸೂರ್ಯನ ಗ್ರಹವು ಬಲವಾದ ಪಾತ್ರವನ್ನು ಹೊಂದಿರುವಾಗ ನೀವು ಅಧಿಕಾರ, ಇಚ್ಛಾಶಕ್ತಿ, ಆತ್ಮವಿಶ್ವಾಸ, ತಂದೆ ಸ್ಥಾನಮಾನ ಮತ್ತು ಸರ್ಕಾರದಂತಹ ಸಕಾರಾತ್ಮಕ ಗುಣಲಕ್ಷಣಗಳನ್ನು ಹೊಂದುವಿರಿ. ನಿಮ್ಮ ಜಾತಕದಲ್ಲಿ ಸೂರ್ಯನು ಬಲಶಾಲಿಯಾಗಿ ಮತ್ತು ಉತ್ತಮವಾಗಿ ನೆಲೆಗೊಂಡಾಗ ಕೇತುವಿನ ನಕಾರಾತ್ಮಕ ಪ್ರಭಾವದಿಂದ ಹೊರಬರಲು ನೀವು ಶಕ್ತಿ ಮತ್ತು ಹೊಂದುತ್ತೀರಾ. ಒಮ್ಮೆ ಆತ್ಮವಿಶ್ವಾಸ ಕಡಿಮೆಯಾದರೂ ನೀವು ಪ್ರಯತ್ನಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಆದರೆ ಕೇತುವಿನ ಪ್ರಭಾವದಿಂದ ಹೊರಬರಲು ಮತ್ತು ಪ್ರಗತಿಪರವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಕೇತುವಿನ ಪರಿಣಾಮ. ಸೂರ್ಯ ಮತ್ತು ಕೇತು ಸಂಯೋಜನೆಯಲ್ಲಿ ಕೇತುವು ಸೂರ್ಯನ ಮೇಲೆ ಪ್ರಭಾವ ಸ್ಥಾನವನ್ನು ಹೊಂದಿರುವಾಗ ಇದು ಭೌತಿಕ ವೈಶಿಷ್ಟ್ಯಗಳು, ಪ್ರತ್ಯೇಕತೆ ಮತ್ತು ಕಡಿಮೆ ಆತ್ಮವಿಶ್ವಾಸದಿಂದ ನಿಮ್ಮ ಬೇರ್ಪಡುವಿಕೆ ಪ್ರಜ್ಞೆಯನ್ನು ಸಕ್ರಿಯಗೊಳಿಸುತ್ತದೆ. ಧನಾತ್ಮಕ ಸೂರ್ಯ ಮತ್ತು ಕೇತುವಿನ ಸಂಯೋಗ. ಸೂರ್ಯನು ವೇಗವಾಗಿ ಚಲಿಸುವ ಆಕಾಶಕಾಯವಾಗಿದೆ. ಆದ್ದರಿಂದ ಇದು ವರ್ಷಕ್ಕೊಮ್ಮೆ ಕೇತುಗಳೊಂದಿಗೆ ಸಂಯೋಗವನ್ನು ಪಡೆಯುತ್ತದೆ. ಆದರೆ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸರಿಯಾದ ಮನೋಭಾವವನ್ನು ಸೂಚಿಸುತ್ತದೆ. ಸೂರ್ಯ ಮತ್ತು ಕೇತುವಿನ ಸಂಯೋಗವು ನಿಮಗೆ ಕಡಿಮೆ ಅಹಂಕಾರದ ಸ್ವಭಾವವನ್ನು ನೀಡುತ್ತದೆ. ಇದು ಭೌತಿಕ ಪ್ರಪಂಚದೊಂದಿಗೆ ಅದೃಶ್ಯ ಗೋಡೆಯನ್ನು ರಚಿಸುವ ವಿಶ್ವಾಸವನ್ನು ನೀಡುತ್ತದೆ. ಸಕಾರಾತ್ಮಕವೆಂದರೆ ನೀವು ಜೀವನದಲ್ಲಿ ಆಧ್ಯಾತ್ಮಿಕತೆಯ ಕಡೆಗೆ ಬಲವಾದ ಬಲವನ್ನು ಹೊಂದುವಿರಿ ಮತ್ತು ಜೀವನದ ನಂತರದ ವರ್ಷಗಳಲ್ಲಿ ಈ ಅಂಶವು ಉತ್ತೇಜಿತವಾಗಬಹುದು. ಋಣಾತ್ಮಕ ಸೂರ್ಯ ಮತ್ತು ಕೇತು ಸಂಯೋಗವು ಅನೇಕ ಜಾತಕಗಳಿಗೆ ಕಡಿಮೆ ಧನಾತ್ಮಕ ಕಾರ್ಯನಿರ್ವಹಿಸುತ್ತದೆ. ಕೇತುವು ತಲೆಯಿಲ್ಲದ ಮತ್ತು ಭವ್ಯವುಳ್ಳವನಾಗಿರುವುದರಿಂದ ಒಂದು ನಿರ್ದಿಷ್ಟ ಹಂತವನ್ನು ಮೀರಿ ನೋಡಲು ನಿಮ್ಮನ್ನು ವಂಚಿತಗೊಳಿಸುತ್ತದೆ ಮತ್ತು ಸೂರ್ಯನಿಂದ ಸಾಧನೆಗಳ ಆಶೀರ್ವಾದದಿಂದ ನಿಮ್ಮನ್ನು ವಂಚಿತಗೊಳಿಸುತ್ತದೆ. ಒಂದನೇ ಮನೆಯಲ್ಲಿ ಸೂರ್ಯ ಮತ್ತು ಕೇತುವ ಸಂಯೋಗವು ತಂದೆಯೊಂದಿಗಿನ ಘೋಷಣೆಗೆ ಸಂಬಂಧಿಸಿದಂತೆ ನಿಮಗೆ ಕಠಿಣ ಸಮಯವನ್ನು ನೀಡುತ್ತದೆ. ನಿರ್ಧಾರ ತೆಗೆದುಕೊಳ್ಳಲು ಇತರರ ಮೇಲೆ ಅವಲಂಬನೆ, ಕಡಿಮೆ ಆತ್ಮವಿಶ್ವಾಸ, ಭೌತಿಕ ಜಗತ್ತಿನಲ್ಲಿ ನಿರ್ವಹಣೆಯ ಕೊರತೆ. ಆದರೆ ಆಧ್ಯಾತ್ಮಿಕ ಒಲವು ಹೆಚ್ಚಿನ ಬುದ್ಧಿವಂತಿಕೆಯನ್ನು ನಿಮಗೆ ನೀಡುತ್ತದೆ ಈ ಸಂಯೋಗವು. ಆತ್ಮೀಯ ಪ್ರೇಕ್ಷಕ ಬಂಧು ಮಿತ್ರರೇ, ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮರೆಯದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ಪ್ರೇಕ್ಷಕರೇ, ಬಂಧು ಮಿತ್ರರೇ.